gruhalakshmi ಹಾಗೂ ಗೃಹ ಜ್ಯೋತಿ ಎರಡೂ ಕ್ಯಾನ್ಸಲ್ ಆಗ್ತಾ ಇದೆಯಂತೆ. ಏನಿದು ಹೊಸ ಸುದ್ದಿ? ಇದು ನಿಜಾನ ಸುಳ್ಳ? ಸಂಪೂರ್ಣ ಮಾಹಿತಿ ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ನಮಸ್ಕಾರ ಎಲ್ಲರಿಗೂ, info with swathi ಚಾನಲ್ಗೆ ಮತ್ತೊಮ್ಮೆ ಮರಳಿ ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ಎಲ್ಲ ಕಡೆನೂ ಪ್ರಸಾರವಾಗ್ತಾ ಇರುವಂಥ ಒಂದು ಬ್ರೇಕಿಂಗ್ ನ್ಯೂಸ್. gruhalakshmi ಮತ್ತು ಗೃಹ ಜ್ಯೋತಿಯ 11ನೇ ಕಂತಿನ ಹಣ ಬಹಳಷ್ಟು ಜನರಿಗೆ ಬಂದಿದೆ, ಬಹಳಷ್ಟು ಜನರಿಗೆ ಕ್ಯಾನ್ಸಲ್ ಕೂಡ ಆಗಿದೆ. ಇದ್ರ ಬಗ್ಗೆ ಸಾಕಷ್ಟು ಬಾರಿ ವಿಡಿಯೋನ ಕೂಡ ಮಾಡಿ ನಾನು ಹಾಕಿದ್ದೆ. ಇನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ವಿಡಿಯೋಸ್ನ ನೋಡಿ. ಸ್ನೇಹಿತರೆ, ಈಗ ಎಲ್ಲ ಕಡೆ ಚರ್ಚೆ ಆಗ್ತಾ ಇರುವಂಥ ಸುದ್ದಿ ಏನು ಅಂತ ಹೇಳಿದ್ರೆ, ಈ ಎರಡೂ ಯೋಜನೆಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ ಅಂತ ಹೇಳಿ. ತುಂಬ ಜನರಿಗೆ 11ನೇ ಕಂತಿನ ಹಣ ಇನ್ನೂ ಸಹ ಬರಲಿಲ್ಲ. ತುಂಬ ಜನ ಕಮೆಂಟ್ ಕೂಡ ಹಾಕ್ತಾ ಇದ್ದೀರಾ, ಇನ್ನ ಬಂದಿಲ್ಲ ಸಿಸ್ಟರ್ ಅಂತ ಹೇಳಿ. ಯಾಕೆ ಬಂದಿಲ್ಲ, ಏನಿದ್ರ ಹೊಸ ರೂಲ್ಸು? ಸರ್ಕಾರದಿಂದ ಸಡನ್ನಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಹಾಗೆಯೇ ಹೊಸ ರೂಲ್ಸ್ ಕೂಡ ಮಾಡಿರುವಂಥ ಸರ್ಕಾರ. ಇದ್ರ ಬಗ್ಗೆ ಈಗ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ gruhalakshmi ಅಥವಾ ಗೃಹ ಜ್ಯೋತಿ ಎರಡೂ ಏನಾಗಿದೆ, ಒಂದು ನಮ್ಮ ಕಾರ್ಡ್, ರೇಷನ್ ಕಾರ್ಡಿಂದ ಇದೆರಡಕ್ಕೂ ನಮಗೆ ಪ್ರಯೋಜನಕಾರಿ ಆಗ್ತಾ ಇರುವಂಥದ್ದು. ರೇಷನ್ ಕಾರ್ಡ್ ಅನ್ನೋದು ಬಹಳ ಮುಖ್ಯವಾದ ಡಾಕ್ಯುಮೆಂಟೇಶನ್. ಕಾಂಗ್ರೆಸ್ ಗ್ಯಾರಂಟಿಗಳಾಗಿರುವಂಥ ಇಷ್ಟು ಲಾಭಗಳು ಈ ಒಂದು ಯೋಜನೆ ರೇಷನ್ ಕಾರ್ಡಿಂದ ಬರ್ತಾ ಇರುವಂಥದ್ದು. ಈ ರೇಷನ್ ಕಾರ್ಡ್ನಲ್ಲಿ ಮೊದಲ ರೂಲ್ಸ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಈಗ ತುಂಬ ಜನ ಫ್ರಾಡ್ ಮಾಡಿ APL ಇದ್ದವರು ಕೂಡ ಈ ಯೋಜನೆಗಳಿಗೆ ಹಾಕಿದ್ದಾರೆ. ಆದರೆ ಈಗ ಸರ್ಕಾರ ಖಡಾಖಂಡಿತವಾಗಿ ಹೇಳಿದೆ, ಅಂತ್ಯೋದಯ ಕಾರ್ಡ್ ಹಾಗೆಯೇ BPL card ಇದ್ದವರಿಗೆ ಮಾತ್ರ ಈ ಒಂದು ಯೋಜನೆಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿ ಸ್ಟ್ರಿಕ್ಟಾಗಿ ರೂಲ್ಸ್ನ ಮಾಡಿರುವಂಥದ್ದು. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ನಿಮಗೆ ಗೊತ್ತು, ಈ ಬಾರಿಯ ಒಂದು ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನ ನಾವು ಗೆಲ್ಲಿಸಲಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಕೋಪ ಬಂದಿದೆ. ಬಹಳಷ್ಟು ಸಚಿವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಕ್ಯಾನ್ಸಲೇಷನ್ ಮಾಡುವಂಥ ಸುದ್ದಿ ಕೂಡ ಬಹಳಷ್ಟು ಹರಿದಾಡ್ತಿತ್ತು, ಯಾಕಂದರೆ ನಮ್ಮನ್ನು ಗೆಲ್ಲಿಸ್ಲಿಲ್ಲ ಅಂತ ಹೇಳಿ. ಆದರೆ ಸರ್ಕಾರ ಮತ್ತೆ ಮಾತು ಕೊಡ್ತು, ಇಲ್ಲ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತ ಹೇಳಿ ಮಾತನ್ನ ಸಹ ಕೊಟ್ಟರು. ಆದರೆ ಇವಾಗ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಸತಿ ತುಂಬ ಸ್ಟ್ರಿಕ್ಟಾಗಿ ಪರಿಶೀಲನೆನ ಮಾಡ್ತಾ ಇದ್ದಾರೆ. ಯಾಕಂದರೆ ತುಂಬ ಜನ ಫೇಕ್ ಡಾಕ್ಯುಮೆಂಟೇಷನ್ಸ್ನ ಕೊಟ್ಟು ಈ ಯೋಜನೆಗಳ ಅಡಿಯಲ್ಲಿ ಲಾಭನ ಪಡ್ಕೋತಿದ್ರು. ಹಾಗಾಗಿ ತುಂಬ ಜನರ ರೇಷನ್ ಕಾರ್ಡ್ ಈ ಬಾರಿ ಫಿಲ್ಟರ್ ಆಗ್ತಾ ಇದೆ, ಕ್ಯಾನ್ಸಲೇಷನ್ ಕೂಡ ಆಗ್ತಾ ಇರುವಂಥದ್ದು. ಮತ್ತೊಂದು ಮೂರನೇ ವಿಚಾರ ಏನು ಅಂತ ಹೇಳಿದ್ರೆ, ನೀವು ಸರ್ಕಾರಿ ಹುದ್ದೆಯಲ್ಲಿದ್ದು ಟ್ಯಾಕ್ಸ್ ಪೇ ಮಾಡ್ತಿದ್ದೀರಿ ಅಂತ ಹೇಳಿದ್ರು ಕೂಡ ಇಂಥವ್ರಿಗೆ ಕಡಿವಾಣನ ಹಾಕ್ತಾ ಇರುವಂಥದ್ದು. ಹಾಗಾಗಿ ಈ ಬಾರಿಯ gruhalakshmi ಯೋಜನೆಯಲ್ಲಿ ಬಹಳಷ್ಟು ಮಹಿಳೆಯರಿಗೆ 11ನೇ ಕಂತಿನ ಹಣ ಇನ್ನೂ ಕೂಡ ಬರಲಿಲ್ಲ. ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರಬಹುದು. ನೀವು ಹೋಗಿ ಆನ್ಲೈನಲ್ಲಿ ಚೆಕ್ನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇದಕ್ಕೆಲ್ಲ ಸಂಬಂಧಪಟ್ಟಿರೋದು ರೇಷನ್ ಕಾರ್ಡ್ ಆಗಿರೋದ್ರಿಂದ ನಿಮಗೆ ಗೃಹ ಜ್ಯೋತಿ ಕೂಡ ಬಹಳಷ್ಟು ಹೊಡೆತ ಬೀಳುತ್ತೆ. ನಿಮಗೆ 200 ಯೂನಿಟ್ ಏನು ಕೊಡ್ತೀವಿ ಅಂತ ಹೇಳಿದರು ಅದಕ್ಕೂ ಕೂಡ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮಾಡ್ಕೊಂಡಿರೋ ತಪ್ಪಿಗೆ ಈಗ ಸರ್ಕಾರದಿಂದನೇ ಒಂದು ದೊಡ್ಡ ರೂಲ್ಸ್ನ ತರ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಈ ರೂಲ್ಸ್ ಬೇಕಾಗಿತ್ತು, ಯಾಕಂದರೆ ತುಂಬ ಜನ ಫಲಾನುಭವಿಗಳಿಗೆ ತೊಂದರೆ ಆಗ್ತಿತ್ತು. ಬರಬೇಕಾಗಿರೋರಿಗೆ ಬರ್ದಿರೆ ಬೇರೆಯವರಿಗೆ ಆ ಹಣ ಹೋಗ್ತಿತ್ತು. ಬಡವರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿರೋ ಈ ಯೋಜನೆಯಲ್ಲಿ ಎಷ್ಟು ಹೊಸ ರೂಲ್ಸ್ಗಳು ನಿಮಗೆ ನೆನೆಸ್ತು ಅಂತ ಹೇಳಿ ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ 11ನೇ ಕಂತಿನ ಹಣ ನಿಮಗೂ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ತಿಳಿಸಿ.